ಸೇವೆಯ ಬೆಳಕು ಕೈಗಳಿಂದಲ್ಲ, ಹೃದಯಗಳಿಂದ ಹೊಳೆಯುತ್ತದೆ. ಇಂತಹ ಮಾನವೀಯ ಮೌಲ್ಯಗಳಿಂದ ಬದುಕನ್ನ ಬೆಳಗಿಸುತ್ತಿರುವವರು ಶ್ರೀ ಅರ್ಜುನ್ ಭಂಡಾರ್ಕರ್. ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳದ ಕಸಬಿನಲ್ಲಿ ಶ್ರೀಮತಿ ಸುಧಾ ಮತ್ತು ಗುರುದತ್ ಭಂಡಾರ್ಕರ್ ದಂಪತಿಯ ಮಮತೆಯ ಮನೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತ ಒಂಬತ್ತರಲ್ಲಿ ಜನಿಸಿದ ಇವರು ಬಂಟ್ವಾಳದೂರಿಗೆ ಸಿಕ್ಕಿದ ಮಾಣಿಕ್ಯ. ತಮ್ಮ ಪ್ರಾಥಮಿಕ ಮತ್ತು ಪದವಿ ಪೂರ್ವ ಶಿಕ್ಷಣವನ್ನ ಬಂಟ್ವಾಳದಲ್ಲಿ ಪೂರೈಸಿದ ಶ್ರೀಯುತರು ಎಳವೆಯಿಂದಲೇ ಚುರುಕು ಸ್ವಭಾವ, ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡು ಸಂಭ್ರಮಿಸುತ್ತಿದ್ದವರು. ನಂತರ ಬೆಂಜನ ಪದವಿನ ಕೆನರಾ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಪದವಿಯನ್ನು ಪಡೆದ ಇವರು ಬಾಳಿನಲ್ಲಿ ಮನುಷ್ಯನಿಗೆ ಮನುಷ್ಯನೇ ದಾರಿ ಎಂಬ ತತ್ವವನ್ನ ಬಾಲ್ಯದಿಂದಲೇ ಹೃದಯದಿಂದ ಹೊತ್ತುಕೊಂಡಿದ್ದರು. ವೃತ್ತಿಯಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಮಂಗಳೂರಿನ ಎಂ ರಿಸಲ್ಟ್ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್ನಲ್ಲಿ ಕಳೆದ ಹದಿನಾಲ್ಕು ವರ್ಷಗಳಿಂದ ನಿಷ್ಠೆ, ಪ್ರಾಮಾಣಿಕತೆ ಮತ್ತು ಮೌಲ್ಯಗಳನ್ನು ಕೈಬಿಡದೆ ಸಾಗುತ್ತಿರುವ ಇವರು ಕಾಯಕವನ್ನ ನಂಬಿ ತನ್ನ ಬದುಕನ್ನ ಕಟ್ಟಿಕೊಂಡವರು. ಆದರೆ ಅವರ ಬದುಕಿನ ನಿಜವಾದ ಮಹತ್ವ ಮತ್ತು ಖುಷಿಯನ್ನ ಕಂಡದ್ದು ಕಂಪನಿಯಲ್ಲ, ಸಮಾಜ ಸೇವೆಯಲ್ಲೇ. ಒಮ್ಮೆ ತಮ್ಮ ತಂದೆ ತೀವ್ರ ಅನಾರೋಗ್ಯದಿಂದ ತುರ್ತು ಚಿಕಿತ್ಸೆಗೆ ದೊಡ್ಡ ಮೊತ್ತದ ಹಣದ ಅವಶ್ಯಕತೆ ಎದುರಾದಾಗ ಆ ಕ್ಷಣದಲ್ಲಿ ಅನುಭವಿಸಿದ ಅಸಹಾಯಕತೆಯ ತೀವ್ರತೆಯನ್ನ ಅವರು ತಮ್ಮ ಹೃದಯದ ಆಳದಲ್ಲಿ ಅನುಭವಿಸಿದರು. ಆ ದಿನ ಅವರ ಮನಸ್ಸಿನಲ್ಲಿ ಮೂಡಿದ ವಿಚಾರ, ನಾನು ಅನುಭವಿಸಿದ ಈ ನೋವು ಇನ್ನೊಬ್ಬರನ್ನ ತಾಗದಿರಲೆಂದು. ಈ ಒಂದು ನೋವು ಅವರ ಸೇವಾ ಪ್ರಯಾಣದ ಅತ್ಯಂತ ದೊಡ್ಡ ತಿರುವು ಪಡೆಯಿತು. ಸಮಾನ ಮನಸ್ಕ ಬಳಗದ ಜೊತೆಯಾಗಿ ಅಂದು ಒಂದು ಭಾವದಿ ಉದಯವಾಯಿತು ಹೆಲ್ಪ್ ಟು ಸೇವ್ ಲೈಫ್ ಎಂಬ ಮಾನವೀಯ ತಂಡ. ದಿನದಿನವೂ ಸಂಕಷ್ಟದಲ್ಲಿದ್ದವರ ಕೈ ಹಿಡಿಯುವ, ರೋಗಿಗಳಿಗೆ ದಾನಿಗಳನ್ನು ಸಂಪರ್ಕಿಸಿ ಸಹಾಯ ಮಾಡುವ ಮನುಷ್ಯತ್ವ ಮೆರೆವ ತಂಡ ಸೇವ್ ಲೈಫ್ ಚಾರಿಟೇಬಲ್ ಟ್ರಸ್ಟ್. ಅಸಕ್ತರಿಗೆ ಚಿಕಿತ್ಸೆಯ ನೆರವು, ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾನಿಧಿ, ಮನೆ ರಹಿತರಿಗೆ ಮನೆ ನಿರ್ಮಾಣ, ಸರ್ಕಾರಿ ಶಾಲೆಗಳ ಮೂಲಭೂತ ಸೌಕರ್ಯ, ಅನಾಥಾಶ್ರಮ, ವೃದ್ಧಾಶ್ರಮ, ವಿಶೇಷ ಚೇತನ ಮಕ್ಕಳ ಶಾಲೆಗಳಿಗೆ ಬೆಂಬಲ ಹಾಗೂ ಅಸಕ್ತರಿಗಾಗಿ ನಡೆಯುವ ಕ್ರೀಡಾ ಕಾರ್ಯಕ್ರಮಗಳಿಗೆ ನೆರವು, ಹೀಗೆ ಅವರ ಸೇವೆಗೆ ಅಂತ್ಯವೇ ಇಲ್ಲ. ಅವರ ಹೃದಯಕ್ಕೆ ಗಡಿ ಮಿತಿಯೇ ಇಲ್ಲ. ಇವರ ತಂಡ ಕಳೆದ ಆರು ವರ್ಷಗಳಲ್ಲಿ ದಾನಿಗಳ ಸಹಕಾರದೊಂದಿಗೆ ಒಂದು ಸಾವಿರದ ಏಳ್ನೂರಕ್ಕೂ ಹೆಚ್ಚು ಕುಟುಂಬಗಳಿಗೆ ಆಸರಿಯಾಗಿದೆ. ಅವರ ಹೃದಯದ ನೋವಿಗೆ ಖುಷಿಯನ್ನ ಹಂಚಿದೆ. ಒಂಬತ್ತು ಕೋಟಿಗೂ ಅಧಿಕ ಧನಸಹಾಯದಿಂದ ಅಸಂಖ್ಯಾತ ಮನೆಗಳಲ್ಲಿ ಅವರ ನಗು, ಕನಸು ಮತ್ತು ಬದುಕಿನ ಬೆಳಕನ್ನ ಹಚ್ಚಿದ್ದಾರೆ. ಒಂದು ಸಾವಿರದ ಏಳ್ನೂರು ಕಥೆಗಳು, ಒಂದು ಸಾವಿರದ ಏಳ್ನೂರು ಮುಖಗಳು, ಸೇವೆ, ಸಾಧನೆ, ಸಂತೃಪ್ತಿ ಇವೆಲ್ಲವೂ ಅರ್ಜುನ್ ಭಂಡಾರ್ಕರ್ ರವರ ಸೇವೆಯ ಫಲ.
ಪ್ರಚಾರವಿಲ್ಲದ ಅವರ ಸೇವೆಯನ್ನ ಮೌನವಾಗಿ ಗಮನಿಸಿದ ನೂರಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳು ಇವರನ್ನ ಗೌರವಿಸುವ ಮೂಲಕ ಸಮಾಜಕ್ಕೆ ಸಂದೇಶ ಕೊಟ್ಟಿವೆ. ಅರ್ಹವಾಗಿಯೇ ಇವರ ಈ ನಿಷ್ಕಲ್ಮಶ ಸೇವೆಗೆ ಈ ವರ್ಷದ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿರುವಂಥದ್ದು ಕೇವಲ ನಿಮಗೆ ಮಾತ್ರವಲ್ಲ, ನಮ್ಮೂರಿಗೆ ಸಿಕ್ಕ ಪ್ರಶಸ್ತಿ ಎಂದು ನಾವು ಅತೀವ ಸಂತೋಷ ಪಡುತ್ತೇವೆ. ತಂದೆ ತಾಯಿ ದಾನಿಗಳ ಆಶೀರ್ವಾದದ ಜೊತೆಗೆ ಬಾಳ ಸಂಗಾತಿಯಾಗಿ ಈ ಪುಣ್ಯ ಕಾರ್ಯದಲ್ಲಿ ಸಂಪೂರ್ಣವಾಗಿ ಸಹಕರಿಸುತ್ತಿರೋ ಧರ್ಮಪತ್ನಿ ಭಾಗ್ಯಶ್ರೀ ಎ ಭಂಡಾರ್ಕರ್ ಅವರ ಕೊಡುಗೆಯು ಇವರ ಜೀವನದಲ್ಲಿ ಅತ್ಯಮೂಲ್ಯವಾಗಿದೆ. ನಿಮ್ಮ ಜೀವನ, ನಿಮ್ಮ ಪಯಣ, ನಿಮ್ಮ ಮೌನ ಸೇವೆ ಸಮಾಜಕ್ಕೆ ಶಕ್ತಿಯಾಗಿ, ಯುವಜನತೆಗೆ ಪ್ರೇರಣೆಯಾಗಿ, ಅಸಹಾಯಕರಿಗೆ ಬೆಳಕಿನ ಕಿರಣವಾಗಿದೆ. ಸೇವೆ ನಿಮ್ಮ ಕೆಲಸವಲ್ಲ, ಅದು ಮಾನವೀಯತೆಯೊಂದಿಗೆ ಉಸಿರಿನ ಜೊತೆ ಬೆರೆತ ಧರ್ಮವಾಗಿದೆ. ಸಮಾಜದಲ್ಲಿ ಕರುಣೆಯ ಸಾಕಾರ ಮೂರ್ತಿಯಾಗಿ, ದೇಹಿ ಎಂದು ಬಂದವರಿಗೆ ದಾನಿಯಾಗಿ, ಕಷ್ಟಗಳಿಗೆ ಆಸರೆಯ ಹಸ್ತವಾಗಿ, ಅಶಕ್ತ ರೋಗಿಗಳ ನೋವಿಗೆ ಸ್ಪಂದಿಸುವ ಹೃದಯವಂತ, ಅನಾಥರ ವೃದ್ಧರ ಬದುಕಿಗೆ ಬೆಂಗಾವಲಾಗಿ, ಸಾಂಸ್ಕೃತಿಕ ಆಸ್ವಾದನೆಯ ಒಡಲಿನ, ಮತ್ತೊಬ್ಬರ ಕನಸಿಗೆ ಸ್ಪಂದಿಸುವ ಮನಸ್ಸಿನ, ಮನುಷ್ಯನ ಸಮಸ್ಯೆಗೆ ಮನುಷ್ಯನೇ ದಾರಿ ಎನ್ನುವ ತನ್ನ ಮನೋಕ್ತಿಯಂತೆ ಪರರ ಸಹಾಯದಲ್ಲಿ ತೃಪ್ತಿ ಕಾಣುವ ಭಾವಜೀವಿ ನೀವು. ಸೇವೆ ಮಾಡಿದವರು ದೊಡ್ಡವರಾದರೆ ಆ ಸೇವೆಯನ್ನ ಮೌನವಾಗಿ ಮಾಡಿದವರು ಶ್ರೇಷ್ಠರಾಗುತ್ತಾರೆ. ಈ ಸಾಲಿಗೆ ಸೇರೋ ಹೆಸರೇ ಅರ್ಜುನ್ ಭಂಡಾರ್ಕರ್. ಇದು ಸೇವೆಯಿಂದ ರೂಪುಗೊಂಡ ಹೆಸರು.